ಹಾಯ್ ಎಲ್ಲ ನಮಸ್ತೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ತಮ್ಮೆಲ್ಲರಿಗೂ ಇವತ್ತಿನ ವ್ಲಾಗಿಗೆ ಸ್ವಾಗತ. ನನ್ನ ಹೆಸರು ಶಿಲ್ಪಾ. ನಾನು ಯಾಕೆ ಯೂಟ್ಯೂಬಿಗೆ ಬಂದೆ, ನನ್ನ ಜೀವನದ ಯಶೋಗಾಥೆ ಏನು, ಯಶೋಗಾಥೆ ದೊಡ್ಡ ಸಾಧನೆ ಮಾಡ್ತೀನಿ. ನನ್ನ ಜೀವನದಲ್ಲಿ ನಾನು ನಂದೊಂದು ಪುಟ್ಟ ಸಾಧನೆ ಇದ್ದೇ ಇದೆ. ಯಾಕಂದರೆ ನಾನು ಅಷ್ಟಕ್ಕೊಂದು ಫೇಸ್ ಮಾಡಿದ್ದೀನಿ. ಅದೆಲ್ಲ ನಿಮ್ಮ ಬಗ್ಗೆ ನಿಮ್ಮ ಹತ್ರ ನಾನು ಹಂಚ್ಕೊಳ್ತೀನಿ, ಓಕೆನಾ? ಏನು ನೋಡೋಣ, ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ನನ್ನ ಬಗ್ಗೆ ತುಂಬ ಪ್ರೌಡಾಗಿದ್ದೀನಿ. I am proud of myself. I am different from others hundred percent. ಏನು ಇವಳನ್ನ ಇವಳೇ ಹೊಗಳ್ಕೊಳ್ತಾ ಇದ್ದಾಳೆ, ಇನ್ನೊಬ್ಬರು ಇವಳನ್ನ ಹೊಗಳ್ಬೇಕು, ಅಥವಾ ನಾವು ಯಾರಾದರೂ ಬೇರೆಯವ್ರ ಬಗ್ಗೆ ಮಾತಾಡಬೇಕಾದ್ರೆ ನಾವು ಹೊಗಳ್ಬೇಕು ಇನ್ನೊಬ್ಬರ ಬಗ್ಗೆ. ಇನ್ನು ನನ್ನ ಬಗ್ಗೆ ನಾನು ಯಾಕೆ ಹೊಗಳ್ಕೊಳ್ತಿದ್ದೀನಿ? ಯಾಕಂದರೆ ನಾನು ಅಷ್ಟಕ್ಕೊಂದು ಫೇಸ್ ಮಾಡಿದ್ದೀನಿ ಅಂತ, ಆಯಿತಾ? ಯಾಕಂದರೆ ಅವ್ರವ್ರ ಜೀವನದಲ್ಲಿ ಅವ್ರ ಕಷ್ಟ ಅವ್ರಿಗೆ ದೊಡ್ಡದು. ಇರುವೆ ಬಾರ ಇರುವೆಗೆ, ಆನೆ ಬಾರ ಆನೆಗೆ. ಯಾಕೆ ಇಷ್ಟೆಲ್ಲ ಮಾತಾಡ್ತಿದ್ದೀನಿ, ಇಷ್ಟೆಲ್ಲ ಪೀಠಿಕೆ ಹಾಕ್ತಾಯಿದ್ದೀನಿ ಅಂತ ಹೇಳಿದ್ರೆ, ಯಾಕಂದರೆ ನನಗೆ ಬಂದಿರೋ ಕಷ್ಟದಲ್ಲಿ ಪ್ರತಿ ಕಷ್ಟದಲ್ಲಿ ನಾನು ಒಂಟಿಯಾಗಿ ಫೇಸ್ ಮಾಡಿದ್ದೀನಿ. ಅಫ್ಕೋರ್ಸ್ ನಮ್ಮ ತವ್ರ ಮನೇಲಿದ್ದರು, ಅವರು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿದ್ದಾರೆ. ಯಾಕಂದರೆ ಅವ್ರಿಗೂ ಕಷ್ಟ ಇರೋದ್ರಿಂದ. ನನ್ನ ತವ್ರ ಮನೇಲಿ ಇರೋ ಪರಿಸ್ಥಿತಿಯಲ್ಲಿ ಅವ್ರು ನನಗೆ ಹೆಲ್ಪ್ ಮಾಡೋ ಸ್ಥಿತಿಯಲ್ಲಿ ಇರಲಿಲ್ಲ, ಅವ್ರಿಗೂ ಇನ್ನೂ ಕಷ್ಟ ಇತ್ತು. ಹಾಗಾಗಿ ನಾನು ಒಬ್ಬಳೇ ಫೇಸ್ ಮಾಡಬೇಕಿತ್ತು. ನನ್ನ ಇಬ್ಬರು ಚಿಕ್ಕ ಮಕ್ಕಳು, ಇಬ್ಬರು ಗಂಡು ಮಕ್ಕಳೇ, ಪುನೀತ ಸುಮಂತ ಅಂಥೇಳಿ. ಒಂದೊಂದು ಸಲನೂ ಅನ್ನಿಸ್ತಿತ್ತು, ಈ ಜೀವನ ಇಲ್ಲಿಗೆ ಸಾಕು, ಕೊನೆಗೊಳಿಸ್ಬಿಡೋಣ. ಮಕ್ಕಳ ಮುಖ ನೋಡಿ ನಾವ್ಯಾಕೆ, ನಾವೇನು ತಪ್ಪು ಮಾಡಿದ್ದೀವಿ? ಮಕ್ಕಳು ಚಿಕ್ಕ ಮಕ್ಕಳು, ಮಕ್ಕಳ ಮುಖ ನೋಡಿ ಅನ್ನಿಸ್ತಿತ್ತು, ನಾವ್ಯಾಕೆ ಜೀವನ ಯಾಕೆ ಕೊನೆಗೊಳಿಸ್ಬೇಕು, ನಾನೇನು ತಪ್ಪು ಮಾಡಿದ್ದೀನಿ ಅಲ್ವಾ? ಎಂತೆಂಥವ್ರೋ ಬದುಕಿದಾರಂತೆ, ಇನ್ನೊಬ್ಬರ ತಲೆ ಮೇಲೆ ಇಟ್ಟು ಕೈ, ಇನ್ನೊಬ್ಬರ ತಲೆ ಮೇಲೆ ಕೈ ಇಟ್ಟು ಜೀವನ ಮಾಡಿದಿರೋದು, ಇನ್ನೊಬ್ರಿಗೆ ಮೋಸ ಮಾಡಿ ಜೀವನ ಮಾಡಿರೋದು, ಸಹಾಯ ಮಾಡ್ತೀನಿ ಅಂತೇಳಿ ದುಡ್ಡು ಕೊಟ್ಟು ಬಡ್ಡಿ ಹೆಸರಲ್ಲಿ ಅವ್ರ ಜೀವನ ಬರ್ಬಾದ್ ಮಾಡಿರೋರು, ಪ್ರೀತಿ ವಿಷಯದಲ್ಲಿ ಸಾಕಷ್ಟು ಹಣ ಕಿತ್ಕೊಂಡು ಅವ್ನ ಜೀವನ ಲೈಫೇ ಹಾಳು ಮಾಡಿರೋರು ಇದ್ದಾರೆ. ಅವರು ಅವ್ರ ಕಣ್ಣೆದುರುಗಡೆ ಇನ್ನೊಬ್ಬರು ಮದುವೆಯಾಗಿ ಚೆನ್ನಾಗಿದ್ದಾರೆ. ಇವ್ ಇವ್ರ ಜೀವನ ಹಾಳು ಮಾಡಿ ಅವ್ರ ಜೀವನ ಕಟ್ಕೊಂಡು ಚೆನ್ನಾಗಿ ನಮ್ಮ ಕಣ್ಣು ಕುಕ್ಕೋ ಥರ ಬದುಕ್ತಿದ್ದಾರೆ. ಒಬ್ಬರು ಸಂಸಾರದಲ್ಲಿ ಮೂಗು ತೂರಿಸಿ ಇಲ್ದಿದ್ದೆಲ್ಲ ಇನ್ನೊಬ್ಬರಿಗೆ ಒಬ್ಬರಿಂದೊಬ್ಬರಿಗೆ ಹರಡಿ ಫೋನ್ ಮಾಡಿ ಎಲ್ರಿಗೂ ವಿಷಯ ತಿಳಿಸ್ಕೊಂಡು ಅವರು ಅವ್ರ ಸಂಸಾರನ ಅವ್ರ ಜೀವನನ ಹಾಳು ಮಾಡಿದವರು. ಈ ಥರ ಗಾಸಿಪ್ ಹರಡ್ಸ್ಕೊಂಡು ಅವ್ರು ಖುಷಿ ಪಟ್ಕೊಂಡು ಇನ್ನೊಬ್ರ ಸಂಸಾರನ ಹಾಳು ಮಾಡ್ತಾರಲ್ಲ, ಅವರೆಲ್ಲ ಬದುಕ್ತಿರ್ಬೇಕಾದ್ರೆ ನಾವೇನು ತಪ್ಪು ಮಾಡಿದ್ದೀವಿ? ಇಂಥವ್ರ ಗಾಸಿಪ್ ಮಾಡೋರಿಂದನೇ ನಮ್ಮಂಥವ್ರ ಜೀವನಕ್ಕೆ ಇಷ್ಟೆಲ್ಲ ಕಷ್ಟ ಬಂದಿದೆ. ಎಂಥ ಸ್ವಾರ್ಥಿಗಳಿರ್ತಾರಂತ ಹೇಳಿದರೆ, ತಾಯಿ ಮಗನಿಗೆ ಮೋಸ ಮಾಡೋದು, ತಂಗಿ ಅಣ್ಣನಿಗೆ ಮೋಸ ಮಾಡೋದು, ಇಂಥವ್ರಿಂದ ನಮ್ಮ ಪರಿಸ್ಥಿತಿ ಹಿಂಗೆ. ಇಂಥವರೆಲ್ಲ ನಮ್ಮ ನಮ್ಮ ಕಣ್ಮುಂದೆ ಕಣ್ಣು ಕುಕ್ಕೋ ಥರ ಬದುಕ್ತಿರ್ಬೇಕಾದ್ರೆ ನಾವೇನು ತಪ್ಪು ಮಾಡಿದ್ವಿ? ಆದರೆ ಅಂಥವ್ರು ಎಷ್ಟು ನೋವು ಕೊಟ್ಟರು, ಕಷ್ಟ ಕೊಟ್ಟರು, ನಾವು ಅವ್ರಿಗೆ ಪ್ರೀತಿ ತೋರಿಸಿದ್ದೀನಿ, ಒಳ್ಳೆ ಮನಸ್ಸಿಂದ ಹಾರೈಸಿದ್ವಿ. ನೋಡಿ ಫ್ರೆಂಡ್ಸ್, ಯಾವತ್ತಿದ್ರೂ ನಮ್ಮ ಕಾಲು ಎಳೆಯೋರು, ನಮ್ಗೆ ಕಷ್ಟ ಕೊಟ್ಟರು ನಮ್ಮ ಕಾಲು ಕೆಳಗೆ ಇರ್ತಾರೆ, ಆಯಿತಾ? ಅಂಥವ್ರಿಗೆ ತಲೆ ಕೆಡಿಸ್ಕೋಬಾರ್ದು. ಆಮೇಲೆ ಯೋಚನೆ ಮಾಡಿದೆ, ಇದು ಇಂಥವ್ರೆ ಇಂಥವರೆಲ್ಲ ರಾಜಾರೋಷವಾಗಿ ಬದುಕ್ತಿರ್ಬೇಕಾದ್ರೆ ನಾವು ಪ್ರೀತಿ ತೋರಿಸೋರು, ಒಳ್ಳೆ ಮನಸ್ಸಿಂದ ಹಾರೈಸೋರು, ನಾವು ಹೆಂಗೆ ಬದುಕಬಾರ್ದು? ಪುಣ್ಯಕ್ಕೆ ನಾನು ಎಜುಕೇಷನ್ ಮಾಡಿದೆ. ನಮ್ಮ ತಂದೆ ನನಗೆ ಒಳ್ಳೆ ಎಜುಕೇಷನ್ ಕೊಟ್ಟರು. ಡಬಲ್ ಡಿಗ್ರಿ ಎಮ್ ಕಾಮ್ ಮಾಡಿರೋದ್ರಿಂದ ನಾನು ನಮ್ಮ ಬೀದಿಯಲ್ಲೇ ಇರೋ ಸ್ವಲ್ಪ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಟ್ಯೂಷನ್ ಮಾಡಿದೆ. ನಮ್ಮ ಮಕ್ಕಳು ಸಂಭಾಳಿಸ್ಕೊಂಡು ಮತ್ತು ಕೆಲವೊಂದು ಸಂಘ ಸಂಸ್ಥೆಗಳಿಗೆ ಈ ಗೋರ್ಮೆಂಟ್ ಸೌಲಭ್ಯದ ಬಗ್ಗೆ ಹಳ್ಳಿ ಹಳ್ಳಿಗೆ ಹೋಗಿ ಮಾಹಿತಿ ಹೇಳಬೇಕಿತ್ತು. ಅದನ್ನು ಚಿಕ್ಕ ಚಿಕ್ಕ ಮಕ್ಕಳನ್ನ ಸಂಭಾಳಿಸ್ಕೊಂಡು ಅದನ್ನು ಮಾಡಿದೆ. ಮತ್ತು ನನ್ನ ಎಜುಕೇಷನ್ನು ಮುಂದುವರಿಸ್ಬೇಕು ಅಂತ ಹೇಳಿ U G C NET and K ಸೆಟ್ನ ನಾನು ಎಕ್ಸಾಮ್ ಪಾಸ್ ಮಾಡಬೇಕು ಅಂತೇಳಿ ಅದನ್ನು ಎಜುಕೇಷನ್ ಮನೇಲಿ ಮನೆ ಕೆಲಸ ಮಾಡಿಕೊಂಡು ಮಕ್ಕಳನ್ನ ನಮ್ಮನೆ ಮಕ್ಳಿಗೂ ನಾನು ನೋಡಿಕೊಂಡು ಟ್ಯೂಷನ್ ಮಾಡಿಕೊಂಡು ಬೇರೆ ಮಕ್ಳಿಗೂ ಟ್ಯೂಷನ್ ಮಾಡಿಕೊಂಡು ಆ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾಯಿದ್ದೀನಿ. ಇವಾಗ ನಾನು ಯೂಟ್ಯೂಬ್ ಮಾಡಿರೋದ್ರಿಂದ ಮಕ್ಳಿಗೆ ಟ್ಯೂಷನ್ ಹೇಳೋದು ನಿಲ್ಲಿಸಿದ್ದೀನಿ ನಾನು. ಒಂದು ಎರಡು ವರ್ಷ ಆಯಿತು ಟ್ಯೂಷನ್ ಮಾಡಲಿಲ್ಲ. ಆಮೇಲೆ ನನಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾದ್ರಿಂದ ನಾನು ಸ್ವಲ್ಪ ನನ್ನ ಮಕ್ಕಳು ನನ್ನ ಮಕ್ಕಳು ಮನೆ ಕೆಲಸ ಇಷ್ಟು ಮಾತ್ರ ಮಾಡಿಕೊಂಡೆ. ಆದರೂ ಏನು ಮಾಡಬೇಕು, ಏನಾದರೂ ಒಂದು ಮಾಡಬೇಕು ಮಾಡಬೇಕು ಅಂತ ಹೇಳಿ ವರ್ಕ್ ಫ್ರಮ್ ಹೋಮಿಂದು ಆನ್ಲೈನ್ ಆನ್ಲೈನಲ್ಲಿ ಏನಾದರೂ ಇದೆ ಅಂದರೆ ಅದಕ್ಕೆಲ್ಲ ಮಾಡಿದೆ. ಕೆಲವೊಂದು ಮಾಡಿ ಆಮೇಲೆ ಮತ್ತೆ ಟೈಮಿಂಗ್ ಸೆಟ್ ಆಗೋಲ್ಲ. ಎಂಟೂವರೆಯಿಂದ ಸಂಜೆ ಆರು ಗಂಟೆ ತನಕನೂ ಇರುತ್ತೆ ವರ್ಕ್ ಫ್ರಮ್ ಹೋಮ್ ಅಂತ ಹೇಳಿದ್ರು. ಹಾಗಾಗಿ ನಾನು ಏನು ಮಾಡಿದೆ, ಆಗಲ್ಲ ಅಂತೇಳಿ ಒಂದು ತಿಂಗಳು ಮಾಡಿ ಆಮೇಲೆ ಅದನ್ನು ನಾನು ಕ್ಯಾನ್ಸಲ್ ಮಾಡಿಸ್ಕೊಂಡೆ. ಯಾಕಂತ ಹೇಳಿದರೆ ಈಗ ಜಾಬ್ ಎಷ್ಟು ಮುಖ್ಯನೋ ಸಂಸಾರನೂ ಅಷ್ಟೇ ಮುಖ್ಯ ಆಗಿರುತ್ತೆ, ನಮ್ಮ ಮಕ್ಕಳು ಅಷ್ಟೇ ಮುಖ್ಯ ಆಗಿರುತ್ತೆ. ಬರೀ ದುಡಿಮೆ ಸಂಪಾದನೆ ಅಂತ ಹೋಗೋಕ್ಕಾಗಲ್ಲ. ಹಾಗಾಗಿ ನಾನು ಅದನ್ನು ಒಂದು ತಿಂಗಳು ಮಾಡಿ ಆಮೇಲೆ ಅದನ್ನು ಬೇಡ ಆಗಲ್ಲ ಅಂತ ಹೇಳಿ ಕೈ ತೊಳ್ಕೊಂಡೆ. ಆದರೂ ನನ್ನದು ಎಜುಕೇಷನ್ ಇರೋದ್ರಿಂದ ನಾನು ಕೆಲವೊಂದು ಮಾಹಿತಿ ನಾನು ಸಂಘ ಸಂಸ್ಥೆಗಳಿಗೆ ಹೇಳಿದ್ನಲ್ಲ, ಸರ್ಕಾರ ಸೌಲಭ್ಯ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ ಅಂತ. ಹಾಗಾಗಿ ಅದು ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಥರ ಆಯಿತು ನನಗೆ. ಹಾಗಾಗಿ ಯೋಚನೆ ಮಾಡಿದೆ, ನಾನೊಂದು ಯೂಟ್ಯೂಬ್ ಯಾಕೆ ಸ್ಟಾರ್ಟ್ ಮಾಡ್ಕೋಬಾರ್ದು? ಈಗ ನಮ್ಮ ಟೈಮಿಂಗ್ಸಿಗೆ ನಾವು ಎಲ್ಲ ಕೆಲಸ ಮುಗಿಸ್ಕೊಂಡು ಎಲ್ಲ ಪ್ರತಿಯೊಂದೂ ಏನು ಸಂಸಾರ ಮಾಮೂಲಿ ಹೆಣ್ಮಕ್ಳು ಗೃಹಿಣಿಗೆ ಏನು ಸಂಸಾರದ ಜವಾಬ್ದಾರಿ ಇದೆಯೋ ಅದನ್ನು ನೋಡಿಕೊಂಡು, ಹಾಗಾಗಿ ಯಾಕೆ ಸುಮ್ಮನೆ ಕೂತ್ಕೋಬೇಕು, ನಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಕೊಂಡು ಇದೇ ಮಾಹಿತಿನ ನಾನು ಯೂಟ್ಯೂಬಲ್ಲಿ ಹಾಕ್ಬೋದಲ್ಲ. ಆಮೇಲೆ ನಾನು ಕೆಲವು ಕೆಲವೊಬ್ಬರು ಫ್ರೆಂಡ್ಸ್ಗಳು ನನ್ನ ಹತ್ರ ಕಷ್ಟ ಬಂದು ಹೇಳ್ಕೊಂಡಾಗ ನಾನು ಅವ್ರಿಗೆ ಮೋಟಿವ್ ಮಾಡಿದ್ದೀನಿ. ಕೆಲವೊಂದು ಒಂದು ಮೋಟಿವ್ ಮ ಸ್ಪೀಚ್ ಕೇಳಿ ನೋಡಿ, ಈ ವಯಸ್ಸಿಗೆಲ್ಲ ತಿಳ್ಕೊಂಡಿದ್ಯಾ, ಎಷ್ಟು ಚೆನ್ನಾಗಿ ಮಾತಾಡ್ತೀಯ ಅಂತ ಹೇಳ್ತಾರೆ. ಅದರಿಂದ ನನಗೆ ಅವ್ರು ಹೇಳೋ ಮಾತು ಕೇಳಿಬಿಟ್ಟು ನಾನು ಯಾಕೆ ಯೂಟ್ಯೂಬಲ್ಲಿ ಸೋತ ಮನಸ್ಸುಗಳಿಗೆ, ನೊಂದ ಮನಸ್ಸುಗಳಿಗೆ, ನನ್ನ ಥರನೇ ಕಷ್ಟ ಅನುಭವಿಸೋರು ಒಂದು ಹೆಚ್ಚು ಕಮ್ಮಿ ಒಂದು ಹಂಡ್ರೆಡಿಗೆ ಒಂದು ನೈಂಟಿ ಫೈವ್ ಪರ್ಸೆಂಟ್ ಹೆಣ್ಮಕ್ಳು ಇದೇ ಅನುಭವಿಸ್ತಾರೆ. ಏನೇ ಎಜುಕೇಷನ್ ಇದ್ದರೂ ಏನೇ ಇದ್ರೂ ಇದೇ ಥರನೇ ಅನುಭವಿಸ್ತಾರೆ ಕೆಲವೊಂದು. ಇದನ್ನ ನನ್ನ ಥರನೇ ಅಂತ ಹೇಳಿದ್ರೆ ಸ್ವಲ್ಪ ವೆರೈಟಿ ಇರ್ಬೋದು, ಅಂದರೆ ಪ್ರಾಬ್ಲಮ್ಗಳು ಇದ್ದೇ ಇರ್ತವೆ. ಹಾಗಾಗಿ ಆ ಪ್ರಾಬ್ಲಮ್ಗಳಿಂದ ಹೊರಗಡೆ ಬಂದು ನಾವು ಹೆಂಗೆ ಜೀವನ ಕಟ್ಕೋಬೇಕು ಅನ್ನೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನು ಈ ವಿಡಿಯೋ ಮಾಡೋಕ್ಕೆ ಕಾರಣ. ಅಂದರೆ ನಾನು ಸ್ವಲ್ಪ ಎಲ್ಲ ಮರ್ತೋದಂಗೆ ಆಗಿತ್ತು ಎಲ್ಲ. ಅಂದರೆ ನಾನೇ ಬೇಡ ಇಂಥ ಯಾವಾಗಿದ್ರೂ ನಾವು ಖುಷಿನ ಮೆಮೊರಿಯಾಗಿ ತೊಗೊಂಡು ಪ್ರತಿ ಸಲವೂ ನಾವು ಅದು ನೆನೆಸ್ಕೊಂಡ್ರೆ ನಾವು ತುಂಬ ಖುಷಿಯಾಗಿರ್ಬೋದು. ಕಷ್ಟದ ಪರಿಸ್ಥಿತಿಗಳನ್ನ ನೆನೆಸ್ಕೊಳ್ತಾ ಇದ್ದರೆ ಇನ್ನೂ ಕಷ್ಟ ದುಃಖ ಆಗ್ತೀವಿ. ಹೀಗೆ ಈಗೆಲ್ಲ ಮುಗಿಸ್ಕೊಂಡು ಒಂದು ಮೆಟ್ಲು ಹತ್ತಿ ಬಂದಿರ್ತೀವಿ. ಆ ಕಷ್ಟಗಳನ್ನೆಲ್ಲ ಬಿಟ್ಟು ಇನ್ನು ಈ ಈ ಇವಾಗ ಒಂದು ಸ್ವಲ್ಪ ಎಮೋಷ್ನಲ್ ಆದೆ.
ಇರಲಿ, ಈಗ ಯಾವಾಗಿದ್ರೂ ನಾವು ಸುಖದ ಪರಿಸ್ಥಿತಿನ ನೆನೆಸ್ಕೊ ಅಂದರೆ ನಾವು ಇನ್ನು ಮುಂದಕ್ಕೆ ಹೋಗೋಕ್ಕೆ ನಮಗೆ ಮೋಟಿವ್ ಆಗುತ್ತೆ. ಕಷ್ಟದ ಪರಿಸ್ಥಿತಿ ನೆನೆಸ್ಕೊಂಡ್ರೆ ಬರೀ ಅದರೊಳಗೆ ಈಜೊಡ್ಕೊಂಡು ಇರಬೇಕಾಗತ್ತೆ. ಹಾಗಾಗಿ ಕಷ್ಟ ಬಂದಾಗ ಫೇಸ್ ಮಾಡೋದು ಕಲಿಬೇಕು. ಆಮೇಲೆ ಅದನ್ನು ನಾವು ಅದರಿಂದ ನಾವು ಹೇಗೆ ಇನ್ನು ಇನ್ನೊಬ್ರಿಗೂ ಸ್ವಲ್ಪ ಹೆಲ್ಪ್ ಆಗೋದಿದ್ದರೆ ಇನ್ನೊಬ್ರಿಗೂ ನಾವು ಮೋಟಿವ್ ಮಾಡ್ಬೋದು. ಈಗ ಇನ್ನೊಬ್ರು ಮೋಟಿವ್ ಮಾಡ್ದಂಗೂ ನಮಗೆ ಗೊತ್ತಿಲ್ದಂಗೆ ನಮ್ಮ ಮೇಲೆ ನಮಗೆ ಗೌರವ ಹುಟ್ಟುತ್ತೆ, ಮತ್ತು ನಾವೂ ಒಂದು ಮೇಲ್ಮಟ್ಟದಲ್ಲಿ ಯೋಚನೆ ಮಾಡೋಕ್ಕೆ ಸಹಾಯ ಆಗುತ್ತೆ. ನಮಗೆ ಗೊತ್ತಿಲ್ದಂಗೆ ನಮಗೆ ನಾವೇ ಮೋಟಿವ್ ಮಾಡ್ಕೊಳ್ತಾ ಇರ್ತೀವಿ. ಈಗ ಏಪ್ರಿಲಲ್ಲಿ ಸ್ಟಾರ್ಟ್ ಮಾಡಿದೆ, ಒಂದು ನೋಡೋಣ, ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿಕೊಂಡು ನಾನೇ ಮನೇಲೇ ನನಗೆ ಗೊತ್ತಿರೋದು ಒಳ್ಳೆಯ ವಿಚ್ ವಿಷಯ ಮತ್ತು ಮಾಹಿತಿ, ಆಮೇಲೆ ಕೆಲವೊಂದು ಅಡುಗೆಗಳು, ಈ ಥರದ್ದೆಲ್ಲ ಒಂಚೂರು ಮಾಡಿ ಹಾಕೋಣ. ಹೆಲ್ಪಿಗೆ ಒಬ್ರಿಗೆ ಹೆಲ್ಪ್ ಆದರೂ ಸಾಕು, ನಾನು ಹಾಗೆ ನಾನು ಬಯಸಲ್ಲ, ನಾನು ನನ್ನ ಕಡೆಯಿಂದ ಒಬ್ರಿಗೆ ಹೆಲ್ಪ್ ಆದರೂ ಸಾಕು. ಒಬ್ಬರಿಂದ ಅವರಿಂದ ಇನ್ನೊಂದು ಹತ್ತು ಜನಕ್ಕೆ ಹೆಲ್ಪ್ ಆಗುತ್ತೆ, ಆ ಹತ್ತು ಜನದಿಂದ ನೂರು ಜನಕ್ಕೆ ಹೆಲ್ಪ್ ಆಗುತ್ತೆ, ಆ ನೂರು ಜನದಿಂದ ಸಾವಿರ ಜನಕ್ಕೆ ಸೆ ಹೆಲ್ಪ್ ಆಗುತ್ತೆ. ಇದೇ ಥರ ಸೈಕಲ್ ಹೋಗ್ತಾ ಇರುತ್ತೆ. ಹಾಗಾಗಿ ಸ್ನೇಹಿತರೆ, ನಾವು ಏನಾದರೂ ನಾವೊಂದು ತಿಳಿಸ್ಬೇಕು ಅಥವಾ ಹರಡಬೇಕಂತ ಹೇಳಿದರೆ, ಒಳ್ಳೆಯ ವಿಚಾರ ಹರಡಿದ್ರೆ ಅದು ನಮಗೆ ಮತ್ತೆ ರಿವರ್ಸ್ ಆಗಿ ಹತ್ತರಷ್ಟಲ್ಲ, ನಾವು ಮಾಡಿರೋ ಸಹಾಯ ಹತ್ತರಷ್ಟು ನೂರಷ್ಟು ನಮಗೆ ಸಿಗುತ್ತೆ. ಇದಕ್ಕೊಂದು ಉದಾಹರಣೆ ಹೇಳಬೇಕಂತ ಹೇಳಿದರೆ, ಒಬ್ಬ ರೈತ ಇರ್ತಾನೆ. ಅವನು ಮಳೆಗಾಲದಲ್ಲಿ ಬಿತ್ತನೆ ಮಾಡ್ತಾನಲ್ವ, ಒಂದು ಮೂಟೆ ಭತ್ತ ತಗೊಂಬಂದು ಹರಡ್ತಾನೆ. ಹರಡಿದಾಗ ಒಂದು ಮೂಟೆಗೆ ಹತ್ತು ಮೂಟೆ ಅಲ್ವಾ, ಹತ್ತು ಮೂಟೆಯಷ್ಟು ಇಳುವರಿ ಸಿಗುತ್ತೆ. ಹಾಗೆಯೇ ಎಲ್ಲ ವಿಚಾರ ನಾವು ಕೆಟ್ಟದ್ದು ಹರಡ್ತಾ ಹೋದರೆ ಕೆಟ್ಟದೇ ನಮಗೆ ಸಿಗುತ್ತೆ ವಾಪಸ್ಸು, ನಾವು ಅದು ಒಳ್ಳೇದು ಹರಡ್ತಾ ಹೋದರೆ ಒಳ್ಳೆಯದೇ ಸಿಗುತ್ತೆ. ಹಾಗಾಗಿ ಫ್ರೆಂಡ್ಸ್, ನಾವೊಂದು ಇದನ್ನು ನನ್ನ ಈ ವಿಡಿಯೋನ ಯಾರೋ ತಪ್ಪಾಗಿ ತಿಳ್ಕೊಬೇಡಿ, ಯಾಕೆ ಇವಳು ಈ ಥರ ಕಷ್ಟ ಹೇಳ್ತಾಳೆ ಹಾಗೆ ಹಿಂಗೆ. ಕೆಲವು ನೋಡ್ಬೋದು, ನನಗೆ ಕಷ್ಟ ಕೊಟ್ಟವರು ನೋಡ್ಬೋದು, ಏನು ಇವಳು ದೊಡ್ಡ ಇದು ಹಾಗೆ ಹೀಗೆ, ಇಲ್ಲ ಅದು ರಿವರ್ಸ್ ಆಗಿ ಈ ವಿಡಿಯೋ ಹಾಕಿದ ಮೇಲೆ ಏನು ಅವಳು ಇದನ್ನೆಲ್ಲ ವಿಡಿಯೋ ಮಾಡಿ ಹಾಕಿದ್ದಾಳೆ ಅಂತೆಲ್ಲ ಮಾತಾಡ್ಬೋದು. ಅಂದರೆ ನಾನು ಆ ವಿಚಾರಕ್ಕಂತ ಇಲ್ಲ, ಮಾತಾಡಿದ್ರೆ ಮಾತಾಡ್ಕೊಳ್ತಾರೆ, ಅದಕ್ಕೇನು ತಲೆ ಕೆಡಿಸೋ ಅಂಥ ಕಷ್ಟದ ಪರಿಸ್ಥಿತಿಯಲ್ಲೇ ಎದುರಿಸ್ಕೊಂಬಂದಿದ್ದೀವಂತೆ, ಏನು ಇವಾಗನಾ, ಇವಾಗ ಯಾವ ಲೆಕ್ಕ ಅಲ್ವಾ? ಅದಕ್ಕೆ ಅದಕ್ಕೆಲ್ಲ ತಲೆ ಕೊಡ್ಸ್ ಕೆಡಿಸ್ಕೊಳ್ಬಾರ್ದು, ಆಯಿತಾ? ಈಗ ನಾನು ಅದೇ ಯೂಟ್ಯೂಬ್ ಮಾಡಿಕೊಂಡು ಕೆಲವೊಂದು ಟೈಮಲ್ಲಿ ಆಗಲ್ಲ, ಟೈಮ್ ಆಗಲ್ಲ, ಅದಕ್ಕೆ ಬಿಟ್ಕೊಂಡು ಟೈಮ್ ಸಿಕ್ಕಿರೋ ಟೈಮಲ್ಲಿ ಮಾಡಿಕೊಂಡು ಒಂದು ಒಳ್ಳೆ ಈಗ ಮಾಡಿದ್ದೀನಿ, ಒಂದು ಒಳ್ಳೆ ವಿಚಾರ ಮೋಟಿವ್ ಮೋಟಿವಿಂದೆಲ್ಲ ಮಾಡಿದ್ದೀನಿ, ವ್ಯಕ್ತಿತ್ವ ವಿಕಸನ ಅಂತ ಮಾಡಿದ್ದೀನಿ. ಆಮೇಲೆ ಒಗಟಿನ ಬಗ್ಗೆ, ಒಗಟು ನಾವು ಈಗ ಒಗಟು ಬಿಡಿಸೋದ್ರೆ ನಮಗೇನು ಪ್ರಯೋಜನ, ಜ್ಞಾಪಕಶಕ್ತಿ ಜಾಸ್ತಿ ಆಗುತ್ತೆ, ಆಮೇಲೆ ಥಿಂಕಿಂಗ್ ಯೋಚನೆ ಮಾಡೋದು ಚೇಂಜ್ ಆಗುತ್ತೆ, ಬುದ್ಧಿವಂತರಾಗ್ತೀವಿ, ಆಮೇಲೆ ಟೈಮ್ ಪಾಸು ಆಗುತ್ತೆ, ಆಮೇಲೆ ಇದೊಂಥರ ಆಟದ ಥರನೂ ಆಗುತ್ತೆ ಟೈಮ್ ಪಾಸು ಆಟ. ಈ ಮಕ್ಕಳನ್ನ ಕೂರಿಸ್ಕೊಂಡು ಕೆಲವೊಂದು ಸಲ ಈ ರಜೆಗಳಿದ್ದಾಗ ಮಕ್ಕಳನ್ನ ಸಂಭಾಳ್ಸೋದು ಭಾರಿ ಕಷ್ಟ ಇರುತ್ತೆ. ಹಾಗಾಗಿ ಆ ಟೈಮಲ್ಲಿ ನಾವು ಮಕ್ಕಳನ್ನೆಲ್ಲ ಒಟ್ಟು ಮಾಡಿ ಒಗಟದ ಕ್ವಶನ್ ಕೇಳಿದ್ರೆ ಅವ್ರಿಗೂ ಸ್ವಲ್ಪ ಯೋಚನೆ ಮಾಡೋದಂದರೆ ನಮ್ಮ ಕ್ರಿಯೇಟಿವಿಟಿ ಜಾಸ್ತಿ ಆಗುತ್ತೆ. ಎಂಥ ದೊಡ್ಡವರಿಗಾದ್ರೂ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಮುದುಕರವರೆಗೂ ಇದು ತುಂಬ ಹೆಲ್ಪ್ ಆಗುತ್ತೆ. ಅದನ್ನು ಹಾಕಿದ್ದೀನಿ. ಆಮೇಲೆ ಎಕ್ಸಾಮಿಗೆ ಮೋಟಿವ್ ಯಾವುದು ಗೌರ್ಮೆಂಟ್ ಎಕ್ಸಾಮ್ ಪ್ರಿಪೇರ್ ಆಗೋರಿಗೆ ಮತ್ತು ಸ್ಕೂಲ್ ಎಕ್ಸಾಮ್ ಪ್ರಿಪೇರ್ ಆಗೋರಿಗೆ ಯಾವ ಥರ ನಾವು ನಾವು ಓದಿದ್ದು ನೆನ್ಪಿಟ್ಕೋಬೇಕು, ಅದನ್ನು ಹೇಗೆ ನಾವು ರೀಸೈಕಲ್ ಮಾಡ್ಕೊಳ್ಬೇಕು, ಅದನ್ನೆಲ್ಲ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ಆಮೇಲೆ ಗಂಡ ಹೆಂಡತಿ ಸಂಬಂಧ ಹೇಗಿರಬೇಕು, ಎಂಥ ಎಲ್ಲ ಕಷ್ಟದ ಪರಿಸ್ಥಿತಿಯಲ್ಲೂ ನಾವು ಗಂಡ ಹೆಂಡತಿ ಯಾವ ಥರ ನಾವು ಪರಿಸ್ಥಿತಿನ ನಿಭಾಯಿಸ್ಕೊಂಡು ಇರಬೇಕು. ಯಾಕಂದ್ರೆ ಅವ್ರ ಬಗ್ಗೆ ಏನು ಗೊತ್ತಿರಲ್ಲ, ಇವಾಗೆಲ್ಲ ಅರ್ಥ ಮಾಡ್ಕೊಂಡಿದ್ದೀವಿ. ಅಂದರೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲಿ ಇಂಥ ನಾ ಇಂಥ ಪರಿಸ್ಥಿತಿ ಅಂತೇಳಿ ಸುಮಾರು ಜನಕ್ಕೆಲ್ಲ ಗೊತ್ತಿರುತ್ತೆ, ಅದನ್ನು ಬಿಡಿಸಿ ಬಿಡಿಸಿ ಹೇಳಬೇಕಂತೇನಿಲ್ಲ. ಅಂಥ ಪರಿಸ್ಥಿತಿಯಲ್ಲೂ ನಾವು ಅವ್ರು ಮಾಡೋ ತಪ್ಪಿಗೆಲ್ಲ ನಾವು ಗಂಡ ಹೆಂಡತಿ ಜಗಳ ಮಾಡ್ತಾಯಿರ್ತೀವಿ ಅಲ್ವಾ. ಅವ್ರು ಚೆನ್ನಾಗಿರ್ತಾರೆ, ಅವ್ರು ಫಲ್ ಒಳ್ಳೆ ಫಿಟ್ಟಿಂಗ್ ಇಟ್ಟು ಏನೋ ಮಾತಾಡ್ಬಿಟ್ಟು ಅವ್ರು ಚೆನ್ನಾಗಿರ್ತಾರೆ. ಇಲ್ಲಿ ಗಂಡ ಹೆಂಡತಿ ನಾವು ಚೆನ್ನಾಗಿದ್ದರು ಬರೀ ಅವ್ರ ವಿಚಾರ, ನಮ್ಮ ನಮ್ಗಳ ವಿಚಾರಕ್ಕೆ ನಾವು ಜಗಳ ಮಾಡಲ್ಲ, ಬರೀ ಅವ್ರ ವಿಚಾರಕ್ಕೆ ಅವ್ರು ಹಾಗೆ ಅವ್ರು ಹಂಗೆ ಹೇಳಿದ್ರು, ಅವ್ರು ಆ ಥರ ಮಾತಾಡಿದ್ರು, ಏನು ಹಾಗೆ ಹೀಗೆ ಅಂತ ಹೇಳಿ ಗಂಡ ಹೆಂಡತಿ ಜಗಳ ಮಾಡ್ತಾ ಇರ್ತೀವಿ. ಅದೆಲ್ಲ ತಪ್ಪು. ನಾನೂ ಮಾಡಿದ್ದೀನಿ, ನಾನು ಮಾಡಿ ಮತ್ತು ತಿದ್ಕೊಂಡಿದ್ದೀನಿ. ಅದು ಇದು ಇದೆಲ್ಲ ಸರಿ ಇಲ್ಲ. ಯಾಕಂದರೆ ಅವ್ರು ಮಾತಾಡೋ ಮ ಇನ್ನೊಬ್ರು ಬಾಯಿ ಮುಚ್ಚೋಕ್ಕಾಗಲ್ಲ, ಇನ್ನೊಬ್ರು ಮೆಚ್ಚೋಕ್ಕಾಗಲ್ಲ, ಇನ್ನೊಬ್ರು ಮೆಚ್ಚಿ ನಾನು ಹಂಗೆ ಎಲ್ಲರಿಗೂ ನಾನು ಒಳ್ಳೆ ರೀತಿಯಿಂದ ಇರಬೇಕು, ನನ್ನ ಒಳ್ಳೆತನನ ಒಳ್ಳೆ ಪ್ರೀತಿ ತೋರಿಸ್ಬೇಕು. ಅವ್ರು ಎಷ್ಟೇ ಕಷ್ಟ ಕೊಟ್ಟರು ಪರವಾಗಿಲ್ಲ, ಎಷ್ಟೇ ನೋಯಿಸಿದ್ರು ಪರವಾಗಿಲ್ಲ, ಪ್ರೀತಿ ಕೊಡಬೇಕು, ಒಳ್ಳೆ ಮನಸ್ಸಿಂದ ಅವ್ರನ್ನ ನೋಡ್ಕೋಬೇಕು, ಮಕ್ಳ ಥರ ನೋಡ್ಕೋಬೇಕು, ಹಾಗೆ ಹೀಗೆ ಅಂತೆಲ್ಲ ತುಂಬ ನಾವು ಎಲ್ಲ ಇದು ಮಾಡ್ಕೊಳ್ತೀವಿ. ಆದರೆ ಅವ್ರು ಬದಲಾವಣೆ ಯಾವ ಥರ ನೋಡಿಕೊಂಡ್ರು ಅವ್ರು ಬದಲಾವಣೆ ಆಗಲ್ಲ, ಅವ್ರು ಮೆಚ್ಚೋಕ್ಕೂ ಆಗಲ್ಲ, ಆಯಿತಾ. ಈಗ ಐದು ಬೆರಳು ಒಂದೇ ಥರ ಇರುತ್ತೆ. ನಾವು ಎಷ್ಟೇ ಒಳ್ಳೆ ಥರದಿಂದ ನೋಡಿಕೊಂಡ್ರು ಏ ಅವ್ರು ಹೊರಗಡೆಯಿಂದ ಬಂದವರು ಹೊರ ಹಂಗೆ ಹಾಗೆ ನೋಡ್ಕೊಳ್ಳೋ, ಅವ್ರ ಮಕ್ಳು ನೋಡೋ ಥರ ನಮ್ಮನ್ನು ನೋಡಲ್ಲ ಯಾರೇ ಆದರೂ ಅಷ್ಟೆ. ಅದಕ್ಕೆ ಯಾವುದಕ್ಕೂ ತಲೆನೇ ಕೆಡಿಸ್ಕೊಳ್ಬಾರ್ದು. ನಮ್ಮ ಜೀವನ ಹೇಗಿದೆ, ನನ್ನ ನನ್ನ ಮಕ್ಳು ಅವ್ರಿಗೆ ಅವ್ರಿಗೇನು ಗೊತ್ತಿರುತ್ತೆ. ಈಗ ನಾ ಇದೇ ಇದೇ ಪರಿಸ್ಥಿತಿ ಇದೇ ಪರಿಸರ ಇದ್ದರೆ ಮಕ್ಕಳ ಮೇಲೆ ಎಫೆಕ್ಟ್ ಆಗುತ್ತೆ ಅಲ್ವಾ. ಹಾಗಾಗಿ ನಾವು ಇನ್ನೊಬ್ಬರನ್ನ ಚೇಂಜ್ ಮಾಡೋಕ್ಕಾಗಲ್ಲ, ಅದು ಯಾವುದೇ ಕಾರಣಕ್ಕೂ ಚೇಂಜ್ ಮಾಡ್ತೀವಿ ಅಂದರೂ ಅದು ಸಾಧ್ಯ ಇಲ್ಲ, ಆಯಿತಾ. ಅವ್ರವ್ರ ಹುಟ್ಗುಣ, ಅದೇ ಗಾದೆನೇ ಇದೆಯಲ್ಲ, ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತ. ಹಾಗೇನೆ ಈಗ ನಮ್ಮ ನಮ್ಮ ಕಡೆಯಿಂದ ನಾವು ಏನು ಬದಲಾವಣೆ ಮಾಡಿಕೊಂಡು ಒಳ್ಳೆ ಜೀವನ ಕಟ್ಕೋಬೇಕು ಅಂತ ಹೇಳಿ ನಾವು ಯೋಚನೆ ಮಾಡಬೇಕು. ಹಾಗಾಗಿ ಅದೇ ಗಂಡ ಹೆಂಡ್ತಿದು ಯಾವ ಥರ ಬಾಂಧವ್ಯ ಇರಬೇಕು, ಯಾರಿಗೆ ಯಾರಿಗೆ ಸಪೋರ್ಟ್ ಕೊಟ್ಕೊಂಡು ಹೆಂಗಿರಬೇಕು, ಅವ್ರದ್ದು ಪಾಸಿಟಿವಿಟಿ ನೆಗೆಟಿವಿಟಿ ಅಥವಾ ಅವ್ರದ್ದು ವೀಕ್ನೆಸ್ಸು ಸ್ಟ್ರಾಂಗ್ ಏನು ನಾವು ಇದು ಮಾಡ್ಕೋಬೇಕು, ವೀಕ್ನೆಸ್ನ ಒಪ್ಕೊಂಡು ಅದನ್ನ ತಿದ್ದುಪಡಿ ಮಾಡ್ಕೋಬೇಕು, ಸ್ಟ್ರಾಂಗ್ ಇದ್ದರೆ ಇನ್ನೂ ಮೋಟಿವ್ ಮಾಡಿ ಸ್ಟ್ರಾಂಗ್ ಮಾಡಿ ಅವ್ರಿಗೆ ಮೆಟ್ಟಿಲಾಗಿ ನಿಲ್ಲಬೇಕು ಅನ್ನೋದನ್ನು ನಾನು ಕ್ಲಿಯರ್ ಡೀಟೇಲಾಗಿ ಹೇಳಿದ್ದೀನಿ ಫ್ರೆಂಡ್ಸ್. ಅದೆಲ್ಲ ಒಂಚೂರು ಹೋಗಿ ಅದೆಲ್ಲ ನೋಡಿ.
ಸುಮ್ಮನೆ ಯಾಕೆ ಮನೇಲಿ ಕೂರಬೇಕು ಅಂತ ಹೇಳಿ ನಾನು ಕಂಪ್ಯೂಟರ್ ಕ್ಲಾಸಿಗೆ ಹೋದೆ. ನಮ್ಮ ಕಾಲೇಜಿಗೆ ಹೋಗ್ಬೇಕಾದ್ರೆ ಹೋಗ್ತಿದ್ದೆ ನಾನು ಡಿಗ್ರಿ ಕಾಲೇಜಿಗೆ ಇರಬೇಕಾದ್ರೆ computer diploma in computer application ನಾನು ಕ್ಲಿಯರ್ ಮಾಡ್ಕೊಂಡಿದ್ದೆ. ಆಮೇಲೆ ಆವಾಗಿಂದು ಕಾಲದ್ದು ಇವಾಗಿನ ಕಾಲದ್ದು ಸ್ವಲ್ಪ ಡಿಫ್ರೆನ್ಸ್ ಇದೆ, ಸ್ವಲ್ಪ ಚೇಂಜ್ ಆಗಿದೆ. ಕಂಪ್ಯೂಟರ್ ಚೇಂಜು ಕ್ಲಾಸಸ್ ಎಲ್ಲ ಚೇಂಜ್ ಆಗಿದೆ. ಹಾಗಾಗಿ ನಾನು ಸಿಕ್ಸ್ ಮಂತ್ ಕೋರ್ಸ್ನ ಒಂದೇ ತಿಂಗಳಲ್ಲಿ ಹೇಗಾದ್ರು ಮೊದಲೇ ಫಸ್ಟೇ ಕಲ್ತಿದ್ನಲ್ಲ, ಹಾಗಾಗಿ ಒಂದು ತಿಂಗಳಲ್ಲಿ ನೈನ್ ಟು ಸಿಕ್ಸ್ ಟೈಮಿಂಗ್ಸಲ್ಲಿ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಆರು ಗಂಟೆ ತನಕನೂ ಕಂಪ್ಯೂಟರ್ ಕ್ಲಾಸಿಗೆ ಹೋಗಿ ಈಗ ಸರ್ಟಿಫಿಕೇಟು ತೊಗೊಂಡಿದ್ದೀನಿ. ಇನ್ನು ಇನ್ನು ನನ್ನ ಜೀವನ ಇನ್ನು ಸ್ಟಾರ್ಟ್. ಇದು ಹೊಸ ಹೊಸ ಥರ ಜೀವನ. ಆವಾಗಿಂದೊಂದು ಜೀವನ ಅಂತ ಹೇಳಿದರೆ ಇವಾಗಿಂದೊಂದು ಜೀವನ. ಈ ಮಕ್ಕಳನ್ನ ಸಂಸಾರನೆಲ್ಲ ಮೇಂಟೈನ್ ಮಾಡಿಕೊಂಡು ಈಗ ನನ್ನ ಜೀವನ ನಾನು ಕಟ್ಕೊಳ್ಳೋದು ಹೇಗೆ, ಇದು ನನ್ನ ಜೀವನ, ನನ್ನ ಬದುಕು. ಹಾಗಾಗಿ ಯು ಜಿ ಸಿ ನೆಟ್ ಎಕ್ಸಾಮ್ಗೂ ಪ್ರಿಪೇರ್ ಮಾಡಿಕೊಂಡು ಈಗ ಎಷ್ಟು ಟೈಮ್ ಸಿಗುತ್ತೋ ಅಷ್ಟು ಟೈಮಲ್ಲಿ ಒಂದು ಯೂಟ್ಯೂಬಿಂದು ಒಂದು ಒಳ್ಳೊಳ್ಳೆ ಮಾಹಿತಿ, ನನಗೆ ತಿಳಿದಿರೋ ಒಳ್ಳೆ ಮಾಹಿತಿ. ಆಮೇಲೆ ನಾನು ಕೆಲವೊಂದೆಲ್ಲ ಸರ್ಚ್ ಮಾಡ್ತಾಯಿರ್ತೀನಿ. ಈಗ ಪೋಸ್ಟ್ ಆಫೀಸಿನ ಬಗ್ಗೆ ಸರ್ಚ್ ಮಾಡಿದ್ದೀನಿ, ಪೋಸ್ಟ್ ಆಫೀಸ್ ಸ್ಕೀಮು ಯಾವ್ಯಾವ ಅಮೌಂಟು ಎಷ್ಟರಿಂದ ನಾವು ದುಡ್ಡಿರೋರು ಇರ್ತಾರೆ, ಇಲ್ಲದೇ ಇರೋರು ಇರ್ತಾರೆ. ಒಂದು ಕಮ್ಮಿ ಅಮೌಂಟಿಂದ ಜಾಸ್ತಿ ಇದುವರೆಗೂ ಹೆಂಗೆ ಕಟ್ಟೋದು ನಾವು, ಫಿಕ್ಸ್ಡ್ ಡೆಪಾಸಿಟ್ ಮಾಡಿಕೊಂಡು ಐದು ವರ್ಷಕ್ಕೆ ಮೂರು ವರ್ಷಕ್ಕೆಲ್ಲ ಸ್ಕೀಮ್ ಇದೆಯಲ್ಲ, ಅದ್ರ ಬಗ್ಗೆ ಎಲ್ಲ ಸರ್ಚ್ ಮಾಡ್ತಾಯಿದ್ದೀನಿ. ಆಮೇಲೆ ಒಂದು ಮೋಟಿವ್ ಬಗ್ಗೆಯೂ ಸರ್ಚ್ ಮಾಡ್ತಾಯಿದ್ದೀನಿ. ನನಗೆ ಗೊತ್ತಿರೋದು ಇದು ನನ್ನ ಅನುಭವದ ಮಾತುಗಳು ಕೆಲವೊಂದಿದ್ದರೆ, ಕೆಲವೊಂದು ಬುಕ್ಸು ತೊಗೊಂಡಿದ್ದೀನಿ, ಕೆಲವೊಂದೆಲ್ಲ ಬುಕ್ಸ್ ಎಲ್ಲ ಆನ್ಲೈನ್ ಆರ್ಡ್ರ್ ಮಾಡಿದ್ದೀನಿ, ಅದನ್ನು ಸ್ಟಡಿ ಮಾಡ್ತಾಯಿರ್ತೀನಿ. ನೋಡಿ ಎಷ್ಟೆಲ್ಲ ಇದು ಮಾಡ್ಕೊ ಇದು ಇದು ಇಷ್ಟೆಲ್ಲ ನಾವು ವರ್ಕ್ ಮಾಡಬೇಕಾದ್ರೆ ನಮಗೆ ಹಳೇದು ನೆನಪಾಗಲ್ಲ, ಕೆಟ್ಟದ ಬಗ್ಗೆ ಯೋಚನೆ ಆಗಲ್ಲ. ಈಗ ನಾವು ಏನು ಕೆಲಸ ಮಾಡಿಲ್ಲ ಅಂದರೆ ನಮಗೆ ಹಳೇದೇ ನೆನಪಾಗ್ತಿರುತ್ತೆ. ನೋಡು ಅವ್ರು ಅಷ್ಟು ನಮಗೆ ನಾವು ಏನು ಮಾಡಿಲ್ಲ ಅಂತ ಹೇಳಿದ್ರು ನಮಗೆ ಎಷ್ಟು ನೋವು ಕೊಟ್ಟರು. ಸೊ ಹಾಗಾಗಿ ನಾವು ಸುಮ್ಮನೆ ಕೂರೋದಕ್ಕಿಂತ ಏನಾದರೂ ಯಾವುದಾದ್ರೂ ಒಂದು ಕೆಲಸ ತಗೊಂಡು ನಾವು ಇಂಪ್ರೂವ್ಮೆಂಟ್ ಆಗೋಣ ಅಲ್ವಾ. ಅವ್ರವ್ರ ಮನೋಭಾವಕ್ಕೆ ತಕ್ಕಂಗೆ, ಅವ್ರವ್ರ ಗುಣಲಕ್ಷಣಕ್ಕೆ ತಕ್ಕಂಗೆ, ಅವರು ಬುದ್ಧಿಗೆ ತಕ್ಕಂತೆ ಅವ್ರವರಿಗೆ ದೇವರು ಯಾವುದಾದ್ರೂ ಒಂದು ಟ್ಯಾಲೆಂಟು, ಒಬ್ಬ ಜೀವಿ ಒಬ್ಬ ಮನುಷ್ಯ ಹುಟ್ಟಿದ ಮೇಲೆ ಅವ್ನಿಗೆ ಯಾವುದಾದ್ರು ಒಂದು ಟ್ಯಾಲೆಂಟ್ ಇದ್ದೇ ಇರುತ್ತೆ. ಇದೇ ಇರಬೇಕು ಅದೇ ಇರಬೇಕು ಅಂತೆಲ್ಲ ಅವ್ರವ್ರ ಟ್ಯಾಲೆಂಟಿಗೆ ತಕ್ಕಂಗೆ ನೋಡ್ಕೊಳ್ಳೋಣ. ಸೊ ಫ್ರೆಂಡ್ಸ್, ನಾನು ಈ ಮನೋಭಾವ ಇಟ್ಕೊಳ್ಳೋದ್ರಿಂದ ನಾನು ಇವಾಗ ತುಂಬ ಖುಷಿಯಾಗಿದ್ದೀನಿ, ತುಂಬ ಹ್ಯಾಪಿಯಾಗಿದ್ದೀನಿ. ಕಷ್ಟ ದಿನಗಳೆಲ್ಲ ಮುಗ್ದೇ ಹೋಯಿತು. ಇನ್ನು ಇನ್ನು ಜೀವನದಲ್ಲಿ ಇನ್ನು ಚುಟ್ಕೆ ಹೊಡೆದಷ್ಟು ಅಷ್ಟೇ ಈಸಿಯಾಗಿರುತ್ತೆ. ಇನ್ನು ಯಾವುದೇ ಥರ ಕಷ್ಟ ಬಂದರೂ ಫೇಸ್ ಮಾಡೋಕ್ಕೆ ನಾ ರೆಡಿ. ಅಷ್ಟೆಲ್ಲ ಕಷ್ಟ ಅನುಭವಿಸೋಳಿಗೆ ಯಾವುದೇ ಕಷ್ಟನೂ ಕಷ್ಟ ಅನಿಸಲ್ಲ. ಯಾಕಂತ ಹೇಳಿದ್ರೆ ಎಷ್ಟು ಕಷ್ಟ ಅನುಭವಿಸಿದ್ದೀನಿ ಅಂದರೆ ಒಬ್ಬರೇ ಒಬ್ಬರು ಹೆಲ್ಪಿಗಿಲ್ಲ ಫ್ರೆಂಡ್ಸ್. ಒಂದು ಇನ್ನು ಸತ್ರು ಸತ್ತು ಬಿದ್ದಿದ್ರೂ ಇಂಥವ್ರು ಸತ್ತೋಗಿದ್ದಾರೆ ಅಂತೇಳಿ ಮಾಹಿತಿ ಕೊಡೋಕ್ಕೂ ಎಲ್ಲಿ ಯಾರು ಬರಲ್ಲ. ಯಾವ ಕಷ್ಟದಲ್ಲೂ ಯಾರು ಬರಲ್ಲ. ಚೆನ್ನಾಗಿರ್ತೀಯಾ, ಚೆನ್ನಾಗಿದೀಯಾ, ಬೇಕಾದಷ್ಟು ಬಂಧು ಬಳಗದವರು, ಫ್ರೆಂಡ್ಸ್ ಎಲ್ಲ ಬರ್ತಾರೆ ಅಲ್ವಾ. ಈಗ ಈ ಥರ ಕಷ್ಟ ಅನುಭವಿಸಿದ್ರು ನಾನು ಹೇಳ್ಕೊಳ್ತಿದ್ದೆ, ನನ್ಗೆ ಈ ಥರ ಇದೆ, ಈ ಥರ ಪ್ರಾಬ್ಲಮ್ ಇದೆ, ಏನು ಮಾಡೋದು ಅಂತ ಹೇಳಿದ್ರೆ ಹೌದಾ ಅಂತ ಸುಮ್ಮನೆ ಕೇಳ್ಕೊಳ್ತಿದ್ರು. ಇನ್ನೊಬ್ರು ಇನ್ನೊಬ್ರಿಗೆ ಗಾಸಿಪ್ ಮಾಡ್ತಿದ್ರು. ಅದಕ್ಕೆ ಏನು ಗೊತ್ತು, ಉಪ್ಪು ಖಾರ ಎಲ್ಲ ಹಾಕಿ ಗಾಸಿಪ್ ಮಾಡ್ತಿದ್ರು. ಆಮೇಲೆ ಆಮೇಲೆ ನನಗೆ ಅಷ್ಟು ಇದಿರಲಿಲ್ಲ, ಈ ಜನ ಈ ಥರ ಎಲ್ಲ ಇರ್ತಾರೆ. ನಾವು ಈಗ ಏನು ಗೊತ್ತಾ, ನಾವು ನೋಡೋ ದೃಷ್ಟಿಕೋನ ಹೆಂಗಿರುತ್ತೋ ಎಲ್ಲರೂ ಹಾಗೆ ಇರ್ತಾರೆ, ನಮ್ಮ ಥರನೇ ಎಲ್ಲ ಇರ್ತಾರೆ ಅಂತ ಹೇಳಿ ನಾವು ಎಲ್ಲರ ಹತ್ರನೂ ಒಂದೇ ಥರ ಇರ್ತೀವಿ. ಆದರೆ ಜನ ಹಾಗಲ್ಲ ಫ್ರೆಂಡ್ಸ್. ಈಗ ಒಂದು ಒಬ್ಬ ಗುಂಡಿಗೆ ಬಿದ್ದೇನಂತ ಹೇಳಿದ್ರೆ ನಂದು ಒಂದಿರಲಿ ಅಂತೇಳಿ ಕಲ್ಲು ಹಾಕೋರೇ ಇರ್ತಾರೆ ಬಿಟ್ಟರೆ ಎಬ್ಸ್ಬಿಟ್ಟು ಅವ್ನಿಗೆ ಸಮಾಧಾನ ಮಾಡೋಣ ಅಂತೇಳಿ ಯಾರೂ ಮುಂದೆ ಬರಲ್ಲ. ಅವರೂ ಟೀಕೆ ಮಾಡ್ಕೊಂಡು, ನಗಾಡ್ಕೊಂಡು, ತಮಾಷೆ ಮಾಡಿಕೊಂಡು, ಜೋಕ್ಸ್ ಮಾಡಿಕೊಂಡು ಕಾಲಹರಣ ಮಾಡ್ತಾರೆ ಬೇಕಿದ್ದರೆ. ಹಾಂ, ಹೆಲ್ಪಿಗೆ ಯಾರು ಬರಲ್ಲ. ಹಾಗಾಗಿ ಯಾರ್ಯಾರು ನೊಂದ ಮನಸ್ಸುಗಳಿದ್ದೀರೋ ಯಾವುದಕ್ಕೂ ಜಗ್ಗದೆ ನೀವು ಸಮಾಧಾನವಾಗಿ ಒಂದು ನಾಲ್ಕೈದು ಸಲ ನಿಧಾನವಾಗಿ ಉಸಿ ಎಂಥ ಕಷ್ಟ ಪರಿಸ್ಥಿತಿಯಲ್ಲೂ ನೆಮ್ಮದಿರೋ ಪ್ಲೇಸ್, ಸೈಲೆಂಟ್ ಇರೋ ಪ್ಲೇಸಲ್ಲಿ ಕೂತ್ಕೊಂಡು, ಒಂದು ದೇವಸ್ಥಾನನೇ ಆಗಿರ್ಬೋದು, ಮನೆ ಹತ್ರ ಸೈಲೆಂಟ್ ಇಲ್ಲ, ಗಲಾಟೆ ಗಿಲಾಟೆ, ಒಂದು ದೇವಸ್ಥಾನಕ್ಕೆ ಹೋಗಿ ಒಂದು ಐದು ನಿಮಿಷ ಧ್ಯಾನ ಮಾಡಿ. ನೀವು ದೇವ್ರ ಬಗ್ಗೆನಾದರೂ ಧ್ಯಾನ ಮಾಡ್ಬೋದು, ಅಥವಾ ಓಂ ಅಂತನಾದರೂ, ಇಲ್ಲ ಏನು ಬೇಡ, ಒಂದು ಐದು ನಿಮಿಷ ಸೈಲೆಂಟಾಗಿ ಏನು ಯಾವುದೇ ಮಂತ್ರ ಇಲ್ದಲೆ ಏನು ಇಲ್ದಲೆ ನಿಮ್ಮನ್ನೇ ನಿಮ್ಮನ್ನೇ ನೀವು ನೆನೆಸ್ಕೊಂಡು ಒಂದು ಐದು ನಿಮಿಷ ಸೈಲೆಂಟಾಗಿ ನಿಧಾನವಾಗಿ ಉಸಿರಾಟ ಮಾಡಿದ್ರಿ ಅಂತ ಹೇಳಿದ್ರೆ ನಿಮಗೆ ಆಟೋ ಆಟೋಮೆಟಿಕ್ಕಾಗಿ ನಿಮಗೆ ಅದ್ರದ್ದು ಬ ಆ ಕಷ್ಟದ ಬಗ್ಗೆ ಏನು ಪರಿಹಾರ ಅಂತ ಹೇಳಿ ಪಟ್ ಅಂತ ಕ್ಲಿಕ್ ಆಗುತ್ತೆ. ಬೇಕಾದರೆ ಇದನ್ನು ಇದನ್ನು ಬರೆದು ಕೊಡ್ತೀನಿ ಆಯಿತಾ. ಹಂಡ್ರೆಡಿಗೆ ಹಂಡ್ರೆಡ್ ಪರ್ಸೆಂಟ್ ಇದು ನಿಜ ಆಗಿದೆ, ನನ್ನ ಜೀವನದಲ್ಲಿ ನಿಜ ಆಗಿದೆ. ನೀವು ಇನ್ನೊಬ್ರ ಹತ್ರ ಹೇಳ್ಕೊಬೇಡಿ, ಯಾವುದೇ ಕಷ್ಟ ಇದ್ದರೂ ಇನ್ನೊಬ್ರ ಹತ್ರ ಹೇಳ್ಕೊಬೇಡಿ. ಈ ಥರ ದೇವಸ್ಥಾನ ಹೋಗಿ ಏನು ಹೇಳ್ತಾರಲ್ಲ, ಯಾರೂ ಇಲ್ದೋನಿಗೆ ದೇವರೇ ಬ ದೇವರೇ ಇಲ್ಲ ಅಂತ ಹೇಳಿ ಅಲ್ವಾ. ಹಂಗೆ ಈಗ ನಾವು ಹೋಗ್ಬಿಟ್ಟು ದೇವ್ರ ಹತ್ರ ಕೂತ್ಕೊಂಡು ನಿಮ್ಗೆ ಹೆಂಗೆ ಬೇಕೋ ಆ ಥರ ನೀವು ಸಮಾಧಾನ ಮಾಡ್ಕೊಳ್ಳಿ. ನಿಮಗೆ ಪಟ್ಟ ನಿಮಗೆ ಏನಂತ ಹೊಳೆಯುತ್ತೆ, ಅದ್ರ ಪರಿಹಾರ ಹೊಳೆಯುತ್ತೆ. ಸೊ ಕಷ್ಟ ಇಲ್ದಲೇ ಸುಖಕ್ಕೆ ಬೆಲೆ ಇಲ್ಲ, ಹೌದಲ್ವಾ? ಕಷ್ಟಗಳಿಲ್ದಲೇ ಸುಖ ಸುಖ ಯಾವಾಗಲೂ ಸುಖದಲ್ಲೇ ಇದ್ದರೆ ಅದಕ್ಕೇನು ಒಂದು ಬೆಲೆ ಇರುತ್ತೆ? ಅಥವಾ ಒಂದು ಕಷ್ಟ ಇದ್ರೇ, ಈಗ ನನಗೆ ಯಾರ್ಯಾರು ಕಷ್ಟ ಕೊಟ್ಟಿರೋ ಅವ್ರಿಗೊಂದು ಹ್ಯಾಂಡ್ಸ್ ಆಫ್. ಯಾಕಂತ ಹೇಳಿದ್ರೆ ನನಗೆ ಈ ಸಂತೋಷದ ನಾನಾಗಿ ನಾವೇ ಸ್ವಂತ ಯಾರು ಕೈ ಸಹಾಯ ಇಲ್ದಲೆ, ಯಾರು ಯಾವ ಹೆಲ್ಪ್ ಇಲ್ದಲೆ ನಾವೇ ಒಂದು ಜೀವನ ಕಟ್ಕೊಂಡಿದ್ದೀವಿ. I am great.
ನನ್ನ ಜೀವನಕ್ಕೆ ನಾನು ನನ್ನ ನನಗೆ ನನಗೆ ಪ್ರೌಡ್ ಆಗ್ತಾಯಿದೆ. ನಾನು ಅಷ್ಟಕ್ಕೊಂದು ಅದನ್ನು ನಿಭಾಯಿಸಿ ನಾನು ಹೊರಗಡೆ ಬಂದು ಇಷ್ಟೊಂದು ಸಂತೋಷವಾಗಿ ಖುಷಿ ಜೀವನ ಕಟ್ಕೊಂಡಿದ್ದೀನಿ ಅಂತೇಳಿ I am great. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಹೇಳ್ತಾರೆ, ಅದು ಬರೀ ಬಾಯಿ ಮಾತಲ್ಲ, ನಮಗೆ ನಾವು ಪ್ರೂವ್ ಮಾಡ್ಕೋಬೇಕು ಅಲ್ವಾ ಫ್ರೆಂಡ್ಸ್? ಹೆಣ್ಮಕ್ಳೇ ಸ್ಟ್ರಾಂಗು ಗುರು. ಪುನೀತ್ ರಾಜ್ಕುಮಾರ್ ಸಾಂಗ್ ಇದೆ ನೋಡಿ, ಕೆಲವೊಂದು ಪುನೀತ್ ರಾಜ್ಕುಮಾರ್ದು ಕೆ ಮಾತುಗಳು ಕೆಲವೊಂದು ಮೋಟಿವ್ ಆಗಿರುತ್ತೆ, ಅರವಿಂದ್ ರಮೇಶ್ ಅರವಿಂದ್ ಅವರ ಮಾತುಗಳು ಕೆಲವೊಂದು ಮೋಟಿವ್ ಆಗಿರುತ್ತೆ. ಮತ್ತು ಪ್ರೊಫೆಸರ್ ಇದ್ದಾರೆ ಗುರೇಶ್ ಸರ್ ಅಂತ ಹೇಳಿ, ಅವರು ಮಾತುಗಳು ಮೋಟಿವ್ ಆಗಿದೆ. ಅವರೊಂದು ಕೆಲವೊಂದು ಕತೆಗಳು ಹೇಳ್ತಾರೆ, ಅದನ್ನೆಲ್ಲ ಕೆಲವೊಂದು ಕೇಳಿ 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 ಆಮೇಲೆ ಸೋನು ಶ್ರೀನಿವಾಸ್ ಅಂತೇಳಿ ಯೂಟ್ಯೂಬ್ ಚಾನಲಲ್ಲೇ ಮಾಡ್ತಾರೆ. ಆ ಕಷ್ಟಗಳು ಅವರು ಹೆಣ್ಮಕ್ಳು ಹೇಳ್ಕೊಳ್ಳೋ ಕಷ್ಟಗಳು ಅಬ್ಬಬ್ಬಬ್ಬ, ಆ ಲೆಕ್ಕದಲ್ಲಿ ನೋಡಿದ್ರೆ ನನ್ನ ನಿಜವಾಗ್ಲೂ ನಾನು ಅಷ್ಟು ಕಷ್ಟ ಕಷ್ಟ ಅಂತ ಹೇಳಿದ್ನಲ್ಲ, ಆ ಹೆಣ್ಮಕ್ಳು ಪಟ್ಟಿರೋ ಪರಿಸ್ಥಿತಿ, ಅವ್ರು ಪಟ್ಟಿರೋ ಕಷ್ಟಗಳು ನನ್ನಲ್ಲಿ ಸಾಸಿವೆಯಷ್ಟು ಇಲ್ಲ ಅಂತ ಅನ್ನಿಸ್ತು. ಹಾಗಾಗಿ ನಾನು ಎದ್ದು ನಿಂತೆ ಅದೆಲ್ಲ ಇದು ಮಾಡಿಕೊಂಡು, ಏನು ಇವಳು ಇಷ್ಟೆಲ್ಲ ಕೊರಿತಾಳೆ, ಈ ವಿಡಿಯೋದ ವೀಡಿಯೋ ಒಂದು ಮೊಬೈಲ್ ಇಟ್ಕೊಂಡು ರೆಕಾರ್ಡ್ ಮಾಡೋಕ್ಕಾಗತ್ತಾ ಅಂತ ಹೇಳಿ ಚೆನ್ನಾಗಿ ಪಿಟೀಲು ಕುಯ್ದು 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 ಕಿವಿಯಲ್ಲಿ ರಕ್ತ ಬರೋ ಥರ ಕೊಯ್ತಾಳೆ ಅಂತ ಅಂದ್ಕೋಬೇಡಿ. ಕಷ್ಟ ಇಲ್ದಲೇ ಸುಖಕ್ಕೆ ಬೆಲೆ ಇಲ್ಲ, ಸೋಲು ಇಲ್ದಲೇ ಗೆಲುವಿಗೆ ನಿಜವಾಗ್ಲೂ ಬೆಲೆ ಇಲ್ಲ. ಸೋತ್ರೇನೆ ಸೋತ್ರೇ ಅದ್ರ ಬಗ್ಗೆ ನಮ್ಗೆ ಗೆಲುವಿಂದು ಏನು ಗೆಲುವಿಂದ ಗೆಲ್ ಗೆಲ್ತೀವಲ್ಲ ಆ ಸಂತೋಷ ನಮಗೆ ಅರಿವಾಗೋದು. ಸೋಲೆ ಗೆಲುವಿನ ಮೆಟ್ಟಿಲು ಅಂತ ಹೇಳಿ ಅದ್ರ ಬಗ್ಗೆನೂ ಮಾತಿದೆ ಅಲ್ವಾ? ಸೊ ನಾವು ಸೋತಾಗ ನಾವು ಸೋತ್ ಸೋಲ್ ಸೋತಿರೋದನ್ನು ನಾವು ಮನಸ್ಸಿಗೆ ತಗೊಂಡು ಅಂತೇಳಿದರೆ ನಾವೊಂದು ಅರಿವಿಗೆ ತಗೊಂಡು ಒಂದು ಗೆಲುವಿನ ಬೆಳಕಿನತ್ತ ನಾವು ಹೋಗಬೇಕಾಗತ್ತೆ, ಆಯಿತಾ? ಅದು ಅದರಷ್ಟು ಅದ್ರ ಹೋಗಿದ ಆ ಬೆಳಕು ನೋಡಿ ಪಡೋ ಒಂದು ಮಿರಾಕಲ್ ಥರ ಒಂದು ಎಷ್ಟು ಖುಷಿಯಾಗತ್ತೆ ಅಂದರೆ ಅದು ಅನುಭವಿಸ್ದವ್ರಿಗೆ ಗೊತ್ತು, ಕಷ್ಟನೂ ಅನುಭವಿಸ್ದವ್ರಿಗೆ ಗೊತ್ತು, ಸುಖನೂ ಅನುಭವಿಸ್ದವ್ರಿಗೆ ಗೊತ್ತು. ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು. ನಾನು ತುಂಬ ಕೊಯ್ದಿದ್ರೆ ಐ ನನ್ನ ಕಡೆಯಿಂದ ಸಾರಿ, ಆಯಿತಾ? ನೋಡೋಣ, ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿಯಾಗೋಣ. ನೆಕ್ಸ್ಟ್ ವೀಡಿಯೋದಲ್ಲಿ ಪೋಸ್ಟ್ ಆಫೀಸ್ ಸ್ಕೀಮಿನ ಬಗ್ಗೆ, ಆಮೇಲೆ ಗೋರ್ಮೆಂಟ್ ಸೌಲಭ್ಯಗಳಿಗೆ ಈಗಿನ ಅಪ್ಡೇಟ್ ಏನಿದೆಯೋ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಆ್ಯಂಡ್ ಮೋಟಿವೇಶನ್ ಅದನ್ನಂತೂ ಬಿಡೋದೇ ಇಲ್ಲ. ಮೋಟಿವೇಶನ್ ಸ್ಪೀಚಿಂದನೇ ನಾನು ಇಷ್ಟಕ್ಕೊಂದು ಬದಲಾವಣೆ ಆಗಿದ್ದು ಅನ್ನೋದು ಯಾವುದೇ ರೀತಿಯಲ್ಲೂ ತಪ್ಪಿಲ್ಲ. ನಾನು ಅದು ಅದರಿಂದನೇ ನಾನು ಇಷ್ಟಕ್ಕೊಂದು ಬದಲಾವಣೆ ಆಗಿದ್ದು. ಫ್ರೆಂಡ್ಸ್, ಎಲ್ಲ ಖುಷಿಯಾಗಿರಿ, ಹ್ಯಾಪಿಯಾಗಿರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿಯಾಗೋಣ. ನನ್ನ ವೀಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೊಂದು ಹತ್ತು ಜನಕ್ಕೆ ಇಪ್ಪತ್ತು ಜನಕ್ಕೆ ಮುಟ್ಲಿ, ಅವರಿಂದ ಇನ್ನೊಂದಷ್ಟು ಜನಕ್ಕೆ ಮುಟ್ಲಿ.
ಇದರಿಂದ ಒಳ್ಳೆಯದೇ ಆಗುತ್ತೆ ಬಿಟ್ಟರೆ ಕೆಟ್ಟದಂತೂ ಆಗಲ್ಲ ನಾನು ಅಂದ್ಕೊಂಡಿದ್ದೀನಿ. ಆ ಥರ ಏನಾದರೂ ಕೆಟ್ಟದಂತ ಆಗಿದ್ರೆ ಕಮೆಂಟ್ ಮಾಡಿ. ಒಳ್ಳೆ ನಿಮ್ಗೆ ಖುಷಿಯಾಗಿ ಮೇಡಮ್ ಸಿಸ್ ಏನು ಬೇಕಾದರೂ ಅಂದ್ಕೊಳ್ಬೋದು. ಖುಷಿಯಿಂದ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಅಥವಾ ಏನಾದರೂ ಯಾರಾದರೂ ಕಷ್ಟ ಹೇಳ್ಕೋಬೇಕು ಅಂತ ಏನಾದರೂ ಇದ್ರೂ ಅವರಿಗೇನಾದರೂ ನಾನು ನನ್ನ ಕಡೆಯಿಂದ ಏನಾದರೂ ಮೋಟಿವ್ ಬೇಕು ಅಂತ ಹೇಳಿದ್ರೆ, ಅಥವಾ ನನ್ನ ಕಡೆಯಿಂದ ಗೊತ್ತಿರೋ ಸೊಲ್ಯೂಷನ್ ಬೇಕು, ಸಲಹೆಗಳು ಬೇಕು ಅಂತ ಹೇಳಿದ್ರು ನಾನು ಅವ್ರಿಗೆ ಹೆಲ್ಪ್ ಮಾಡ್ತೀನಿ, ಆಯಿತಾ? ಒಂದು ಮುಕ್ತ ಏನು ಸಂಕೋಚ ಮಾಡ್ಕೋಬೇಡಿ. ಯಾವ ಥರ ಕಷ್ಟ ಇದ್ರೂ ನನ್ನ ಹತ್ರ ಹಂಚ್ಕೊಳ್ಳಿ. ಹೆಣ್ಮಕ್ಳಿಗೆ ಹೇಳ್ ಹೇಳ್ತಾ ಇರೋದು, ಗಂಡ್ಮಕ್ಳು ಕಷ್ಟ ಇಲ್ಲ ಅಂತಲ್ಲ. ಯಾರು ಬೇಕಾದ್ರೂ ಮೆಸೇಜ್ ಮಾಡ್ಬೋದು, ಕಮೆಂಟ್ ಮಾಡ್ಬೋದು. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಗೋಸ್ಕರ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.